ಮಾಡುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಸ್ತಾ ಇದ್ದೀವಿ. ಎಲ್ಲ ಬೆಳೆಗಾರ ಬಂಧುಗಳು ಹಾಗೂ ವೇದಿಕೆಯಲ್ಲಿರುವಂತಹ ಗಣ್ಯರು ಕೈ ಜೋಡಿಸ್ಬೇಕು. ಮಾನ್ಯ ಶಾಸಕರು ಈಗ ಅದನ್ನ ಉದ್ಘಾಟನೆಗೊಳಿಸ್ಬಿಡ್ಬೇಕು ಅಂತ ಕೇಳ್ತಾ ಇದ್ದೇವೆ. ದಯಮಾಡಿ ಚಪ್ಪಾಳೆ ನಿಮ್ಮಿಂದ ಬಯಸೋದು ನಾವು, ತಮ್ಮ ಜೋರಾದ ಚಪ್ಪಾಳೆ. ಇನ್ನೇನು ಅರೇಬಿಕಾ ಕಾಫಿ ಕಟಾವಿಗೆ ಬಂದು ನಿಂತಿದೆ. ಎಲ್ಲರೂ ಪ್ರಾರಂಭಿಸ್ತೀರಾ? ಪೂಜೆ ಮಾಡಿ ಪ್ರಾರಂಭಿಸ್ತೀರಾ? ಈ ದಿನನೇ ಪೂಜೆ ಮೂಲಕ ನಾವಿಲ್ಲಿ ಪ್ರಾರಂಭವನ್ನ ನೀಡ್ತಾ ಇದ್ದೀವಿ ನಿಮ್ಮೆಲ್ಲರ ಪರವಾಗಿ ಬಂಧುಗಳೇ. ನಿಜವಾಗ್ಲೂ ಈ ಕಾನ್ಸೆಪ್ಟ್ಗೆ ಐಡಿಯಾ ನೀಡಿದಂತ ಎಲ್ಲ ನಮ್ಮ ಸಂಘಟನೆಯ ಮುಖಂಡರಿಗೆ ಒಂದು ದೊಡ್ಡ ಚಪ್ಪಾಳೆ. ಧನ್ಯವಾದಗಳು ಮಾನ್ಯರೇ. ಇದೀಗ ವೇದಿಕೆಯ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಗಣ್ಯರುಗಳಿಗೆ ಪರಿಶುದ್ಧ ಕಾಫಿಯನ್ನ ವಿತರಿಸುವ ಮೂಲಕ ಕಾಫಿ ಹಬ್ಬಕ್ಕೆ ನಾವು ಚಾಲನೆ ನೀಡೋಣ. ದಯಮಾಡಿ ನಮ್ಮ ಸಂಘಟನೆಯ ಪದಾಧಿಕಾರಿಗಳು ಕಾಫಿಯನ್ನ ವಿತರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಆಂಟಿ ನಮಸ್ಕಾರ.
ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ದಯಮಾಡಿ ಬಂದು ಕಾಫಿಯನ್ನ ನೀಡಿ ಸಹಕರಿಸಬೇಕು ಅಂತ ಕೇಳ್ತಾ ಇದ್ದೀನಿ. ನಮ್ಮ ಸಂಘ ಸಹ ಸಂಘಟನೆಗಳ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು. ನಮ್ಮ ಒಂದು ಚಿಕ್ಕ ವಿಷಾದ, ನಮ್ಮೊಂದಿಗೆ ಸದಾ ಕೈ ಜೋಡಿಸಿ ಪ್ರತಿಯೊಂದು ಹಂತದಲ್ಲೂ ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತಹ ವುಮೆನ್ಸ್ ಕಾಫಿ ಪ್ರಮೋಷನ್ ಕೌನ್ಸಿಲ್ನ ಅಧ್ಯಕ್ಷರಾದಂತಹ ಜಯಶ್ರೀ ವಿಶ್ವೇಶ್ವರ್ ಮೇಡಮ್ ಅವರಿಗೆ ನಾನು ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ವುಮೆನ್ಸ್ ಕಾಫಿ ಪ್ರಮೋಷನ್ ಕೌನ್ಸಿಲ್ನ ಎಲ್ಲ ಪದಾಧಿಕಾರಿಗಳ, ನಿರ್ದೇಶಕರನ್ನ ನಾನು ಗೌರವಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಯುಧ ಪೂಜೆ ಇದ್ದರೂ ಕೂಡ ನಮಗೆ ರಕ್ಷಣೆ ನೀಡ್ತಕ್ಕಂಥ ಪೊಲೀಸ್ ಇಲಾಖೆಯ ಸಿಬ್ಬಂದಿಯವರಿಗೆಲ್ಲರಿಗೂ ಕೂಡ ಹಾಸನ ಜಿಲ್ಲಾ ಪ್ಲಾಂಟರ್ ಸಂಘದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ.
ನೃತ್ಯವನ್ನ ನೆರವೇರಿಸಿಕೊಡ್ಬೇಕು ಅಂತ ಕುಮಾರಿ ಶಾನ್ವಿತಾ ವಿ ಶೆಟ್ಟಿ ಅವರಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ವಿಘ್ನ ವಿನಾಯಕ ಪಾದ ನಮಸ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸಿದ್ಧಿರ್ಭವತು ಮೇ ಸದಾ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ಮಹಾಲಕ್ಷ್ಮಿ ನಮೋಸ್ತುತೆ. ಆಂಗಿಕಂ ಭುವನಂ ಯಸ್ಯ ವಾಚಿಕಂ ಸರ್ವವಾङ्ಮಯम् ಆಕಾರ್ಯಂ ಚಂದ್ರತಾರಾಧಿಪಂ ಆಕಾರ್ಯಂ ಚಂದ್ರತಾರಾಧಿಪಂ ನಮಃ ಸಾತ್ವಿಕಂ ಶಿವಂ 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 ಶಿವಂ
ಬಾಲ ಪ್ರತಿಭೆಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಕೆಯ ಭವಿಷ್ಯ ಉಜ್ವಲಗೊಳ್ಳಿ ಅಂತ ಈ ವೇದಿಕೆಯ ಮೂಲಕ ಶುಭ ಹಾರೈಸ್ತಿದ್ದೇವೆ. ಇದೇ ರೀತಿ ಅವಕಾಶಗಳು ಒದಗಿ ಬಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳಾಗ್ಲಿ ಅಂತ ಹೇಳಿ ಬೆಳೆಗಾರ ಸಮೂಹದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಪುಟಾಣಿಯವರಿಗೆ ತಿಳಿಸ್ತಾ, ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕು ಅಂತ ಕರ್ನಾಟಕ ಗ್ರೋಯರ್ ಫೆಡರೇಷನ್ ನ ಪ್ರಧಾನ ಕಾರ್ಯದರ್ಶಿಯಾದಂತಹ ಶ್ರೀಯುತ ಟಿ ಪಿ ಸುರೇಂದ್ರರವರಲ್ಲಿ ನಾನು ಗೌರವಪೂರ್ವಕವಾಗಿ.